ದರ್ಶನ್ ಮೇಲೆ ಎರಗದ್ವಿ, ನಾನ್ ಎರಗದೆ, ಈ ಆರ್ಮಿ ನನ್ ಮೇಲೆ ಅಟ್ಯಾಕ್ ಮಾಡ್ತು. ವಿ ಅನುಭವಿಸ್ಲಿಲ್ಲ, we enjoyed. ಯಾಕೆ?
ಆತ್ಮೀಯ ಬಂಧುಗಳೇ, ಹೇಗಿದ್ದೀರಾ ಎಲ್ಲರೂ? ಸ್ನೇಹಿತರೆ, ಈಗ ತಾನೇ ಒಂದು ಆಡಿಯೋನ ಕೇಳಿದ್ರಿ ಅನ್ಸುತ್ತೆ. ಆಡಿಯೋ ಜೊತೆಗೆ ವಿಡಿಯೋ ಸ್ವತಃ ಲಾಯರ್ ಜಗದೀಶ್ ಅವರೇ ಹೇಳಿರ್ತಕ್ಕಂಥದ್ದು. ಇದು ಪೂರ್ತಿ ಹೇಳೋದಾದರೆ ನೋಡಿ, ಪೂರ್ತಿ ನಾನು ಕೂಡ ವಿಡಿಯೋನ ನೋಡಿ ಕೂಡ ಈ ವಿಡಿಯೋ ಮಾಡ್ತಾ ಇರ್ತಕ್ಕಂಥದ್ದು. ಪೂರ್ತಿ ವಿಡಿಯೋನ ಅವ್ರದ್ದು ಒಂದು ಮೂರು ನಿಮಿಷದ ವಿಡಿಯೋ ಇದೆ ಇದು. ಆ ಪೂರ್ತಿ ವಿಡಿಯೋದಲ್ಲಿ ಏನು ಹೇಳಿದ್ದಾರೆ ಅಂತಂದರೆ, ದರ್ಶನ್ ಅವ್ರದ್ದು ಒಂದು ದೊಡ್ಡ ಆರ್ಮಿನೇ ಇದೆ ನೋಡಿ. ಆ ಆರ್ಮಿ ಯಾವುದು ಅಂತಂದರೆ ಒಂದು ಎಪ್ಪತ್ತು ಸಾವಿರ ವಾಟ್ಸಪ್ ಗ್ರೂಪ್ಗಳಿರುತ್ತೆ. ದರ್ಶನ್ ಫ್ಯಾನ್ಸ್ಗಳ್ದಾಗಲಿ ಇನ್ನೊಂದಾಗಲಿ ಈ ರೀತಿ ಗ್ರೂಪ್ಗಳಿರುತ್ತೆ. ಆ ಗ್ರೂಪ್ ಅವ್ರದ್ದು ಗ್ರೂಪಲ್ಲಿ ಏನು ಅಂತಂದರೆ, ಲಾಯರ್ ಜಗದೀಶ್ ಅವ್ರ ಮೇಲೆ ಎಗರಾಡೋಕೆ ಬಂದರು ಅಂದರೆ ದರ್ಶನ್ ಫ್ಯಾನ್ಸ್ಗಳೇ ಮುಗಿಬಿದ್ರು ಅಂತ ಅವ್ರು ಹೇಳ್ತಾ ಇರೋದು. ದರ್ಶನ್ ಫ್ಯಾನ್ಸ್ಗಳೇ ಅವ್ರ ವಿರೋಧ ಆದಾಗ ದರ್ಶನ್ ಅವ್ರನ್ನ ನಾನು ಬಿಡಿಸ್ತಿಲ್ಲ ಅಂತ ಕೂಡ ಒಂದು ಹೇಳ್ಕೊಂಡಿದ್ದಾರೆ. ಅದಕ್ಕೂ ಮುಂಚೆ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮುಂದೆ ಹೋಗ್ತಾ ಹೋಗ್ತಾ ನಿಮ್ಮ ಬೆಂಬಲ ಹೀಗೆ ಇರುತ್ತೆ ಅಂತ ಕೇಳ್ಕೊತೀನಿ. ಸ್ನೇಹಿತರೆ, ಏನಂತಂದರೆ ಇನ್ನೊಂದು ಏನಂತಂದರೆ ದರ್ಶನ್ ಅವ್ರ ಮೇಲೆ ಏನಂತಂದರೆ ಈಗ ನೋಡಿ, ಆರ್ಮಿ ಅಂತಕ್ಕಂತಂದರೆ ಸೈನಿಕರು, ನಮ್ಮ ಆರ್ಮಿ ಕೆಲಸ ಅಂತಂದರೆ ನಿಮ್ಗೆಲ್ಲರಿಗೂ ಆಲ್ಮೋಸ್ಟ್ ಗೊತ್ತಿರುತ್ತೆ, ಅದೆಲ್ಲ ಬಿಡಿಸೋ ಅಗತ್ಯ ಇಲ್ಲ. ಯಾಕೆ ಅಂತಂದರೆ ಆರ್ಮಿ ಅಂತಂದರೆ ಅವ್ರು ಹೇಳ್ತಾ ಇರೋ ಪ್ರಕಾರ ದರ್ಶನ್ ಸರ್ ಕೈಲಿ ಒಂದು ಗ್ಯಾಂಗೇ ಇದೆ, ಏನೋ ಒಂಥರ ಸೈನಿಕರ ಗ್ಯಾಂಗ್ ಇದೆ. ಅವರು ಏನೋ ಒಂಥರ ಅವ್ರನ್ನ ಬೆಳೆಯೋದಕ್ಕೆ ಸಹಾಯ ಅಂದರೆ ಏನೋ ದುಡ್ಡು ಚೆಲ್ತಾರೆ ಅಂತ ಹೇಳ್ತಾ ಇರ್ತಾರೆ ಅವ್ರು ಅಷ್ಟೇ, ಬೇರೆ ಏನೇನಿಲ್ಲ. ನೋಡಿ, ದರ್ಶನ್ ಸರ್ ಬೆಳೆಯೋದಕ್ಕೆ ಆಗಲಿ ಇನ್ನೊಂದಕ್ಕೆ ಆಗಲಿ ದುಡ್ಡು ಚೆಲ್ತಾ ಇದ್ದಾರೆ ಅಂದರೆ ಆರ್ಮಿಗಳಿಗೆ, ಆ ನಾಯಿಗಳಿಗೆ ದುಡ್ಡು ಚೆಲ್ತಾ ಇದ್ದಾರೆ ಅಂದರೆ ಫ್ಯಾನ್ಸ್ಗಳಿಗೆ ದುಡ್ಡು ಚೆಲ್ಲೋದಕ್ಕೆ ಇವರು ಈ ರೀತಿ ಕಚ್ಚುತ್ತಾ ಇರೋದು, ಹೆಚ್ಚು ಹೆಚ್ಚು ಬೆಳೆಸ್ತಾ ಇರೋದು. ಅವ್ರನ್ನ ಬೆಳೆಸ್ತಾ ಇರೋದು ಮಾತ್ರ ಅಲ್ಲ, ಇದೇ ರೀತಿ ದರ್ಶನ್ ಫ್ಯಾನ್ಸ್ಗಳು ಎಲ್ಲ ರೀತಿ ವಿರೋಧವನ್ನು ವ್ಯಕ್ತಪಡಿಸ್ತಾ ಇರೋದು ಅಂತ ಕೂಡ ಹೇಳ್ತಾ ಇರ್ತಕ್ಕಂಥದ್ದು. ಬಟ್ ಆದರೂ ಕೂಡ ದಯವಿಟ್ಟು ನೀವು ಕೂಡ ಕಾಮೆಂಟ್ ಮಾಡಿ. ಯಾಕೆ ಅಂತಂದರೆ ಇಂಥ ವಿಷಯದಲ್ಲಿ ಅಭಿಮಾನಿಗಳು ಕೂಡ ಎಚ್ಚೆತ್ಕೋಬೇಕು. ಸುಮ್ಮನೆ ಅಂತ ಹೇಳ್ತಾ ಇಲ್ಲ, ಯಾಕೆ ಅಂತಂದರೆ ಇದೆಲ್ಲ ಒಂದು ಹೋಗ್ತಾ ಹೋಗ್ತಾ ದೊಡ್ಡ ಇನ್ಸಿಡೆಂಟ್ ಆಗಿಬಿಡುತ್ತೆ ನಿಮಗೆಲ್ಲ. ಏನಂತಂದರೆ ಅಭಿಮಾನಿಗಳು ನಿಜವಾಗ್ಲೂ ಈ ರೀತಿ ಎಲ್ಲ ಒಂದು ಗ್ಯಾಂಗ್ ಇದೆಯಾ ಅಭಿಮಾನಿಗಳದ್ದು? ನೋಡಿ ಸರ್, ದರ್ಶನ್ ಸರ್ ಅಂತೂ ನಮ್ಮ ಇಂಡಸ್ಟ್ರಿಯಲ್ಲಿ ಎಂತೆಂಥ ಸಿನಿಮಾ ಮಾಡಿ ಬಂದಂಥವ್ರು. ಈಗಲೂ ಕೂಡ ಮುಂದೆ ಅವ್ರನ್ನ ಬೆಳ ಮುಂದೆ ದೊಡ್ಡ ದೊಡ್ಡ ಸಿನಿಮಾಗೋಸ್ಕರ ಕಾಯ್ತಾ ಇದ್ದಾರೆ. ಎಷ್ಟೋ ನಿರ್ಮಾಪಕರು ನಿರ್ದೇಶಕರು ಈಗಲೂ ಸಿನಿಮಾಗೋ ಸಿನಿಮಾ ಮಾಡೋಕೆನೆ ಕಾಯ್ತಾ ಇದ್ದಾರೆ ಅವ್ರಿಗೆ. ಬಟ್ ಆದರೂ ಈ ರೀತಿ ಗ್ಯಾಂಗ್ ಇದೆಯಾ ನೋಡಿ. ಲಾಯರ್ ಜಗದೀಶ್ ಅವ್ರು ಹೇಳ್ತಕ್ಕಂಥ ಮಾತು ನಿಜಕ್ಕೂ ಸತ್ಯನಾ ಸುಳ್ಳ? ಯಾಕೆಂದ್ರೆ ಹಿಂದೆ ಎಲ್ಲ ನೋಡಿ ಜಗ್ಗೇಶ್ ಅವ್ರದ್ದು ಗಲಾಟೆ ಆಗಿದ್ದು ಕೂಡ ಅದು ಕೂಡ ಲಾಯರ್ ಜಗದೀಶ್ ಅವರು ಕೂಡ ಹೇಳಿದರು, ಜಗ್ಗೇಶ್ಗೂ ಮತ್ತೆ ದರ್ಶನ್ಗೂ ಆಗಲ್ಲ, ಮತ್ತೆ ಇಂದ್ರಜಿತ್ ಲಂಕೇಶ್ ಅವ್ರಿಗೂ ಉಮಾಪತಿ ಇವ್ರಿಗೆಲ್ಲ ಮತ್ತೆ ಆಗಲ್ಲ ದರ್ಶನ್ ಕರ್ಕೊಂಡ್ರೆ. ಇದೇ ರೀತಿ ದರ್ಶನ್ ಸರ್ ಕಂಡ್ರೆ ತುಂಬ ಜನಕ್ಕೆ ಇನ್ನು ಕನ್ನಡ ಇಂಡಸ್ಟ್ರಿಯಲ್ಲಿ ಆಗಲ್ಲ. ಎಷ್ಟೋ ನೋಡಿ ದೊಡ್ಡ ಮನೆ ಕಂಡ್ರು ಆಗಲ್ಲ, ಈಗ ಮಾಡಿದ್ ನೋಡಿ ಸುಮಲತಾ ಮೇಡಮ್ ಕಂಡ್ರು ಈಗ ಆಗ್ತಾ ಇಲ್ಲ. ಬಟ್ ಆದರೂ ಕೂಡ ನೆಕ್ಸ್ಟ್ ಈಗ ನೋಡಿ ಪ್ರಥಮ್ ಒಂದು ವಿಷಯದಲ್ಲೂ ಕೂಡ ದರ್ಶನ್ ಸರ್ ಫ್ಯಾನ್ಸ್ಗಳು ಒಂದು ಮುಗಿಬಿದ್ದಿದ್ರು ಅಂತ ಕೂಡ ಒಂದು ವಿಷಯ ಬಂತು. ನೀವೆಲ್ಲರೂ ಕೂಡ ಕೇಳ್ತಾ ಹೋದ್ರೆ ಏನಂತಂದ್ರೆ ಇದೆಲ್ಲ ಒಂದು ನಿಜವಾಗ್ಲೂ ಒಂದು ಮಾ ಏನು ಮಾಫಿಯಾ ನಡೆಸ್ತಾ ಇದ್ದಾರೆ ದರ್ಶನ್ ಸರ್, ಏನೊಂದು ರೌಡಿ ಗ್ಯಾಂಗ್ ನಡೆಸ್ತಾ ಇದ್ದಾರ, ಏನೋ ಒಂದು ಆರ್ಮಿ ಸೈನಿಕರನ್ನ ಥರ ಇಟ್ಕೊಂಡು ಫ್ಯಾನ್ಸ್ಗಳನ್ನ ತಮ್ಮದೇ ಆದ ಬಲೆಗೆ ಹಾಕೊಳ್ತಾ ಇದ್ದಾರ ಅಂತ ಕೂಡ ಒಂದು ಅನ್ನಿಸ್ಬೋದು. ಬಟ್ ಲಾಯರ್ ಜಗದೀಶ್ ಅವರು ಹೇಳಿರ್ತಕ್ಕಂಥ ಪ್ರಕಾರ ಏನು ಅನ್ನಿಸ್ತಾ ಇದೆ ಅಂತಕ್ಕಂಥದ್ದು ನೀವು ಕಾಮೆಂಟ್ ಮಾಡಿ ತಿಳಿಸಿ. ಯಾಕೆಂತಂದರೆ ನಿಮಗೇನು ಅನಿಸುತ್ತೆ? ನನಗನ್ಸಿರೋ ಪ್ರಕಾರ ನಾನು ಈ ರೀತಿ ಹೇಳ್ತಾ ಇದ್ದೀನಿ. ನಿಜವಾಗ್ಲೂ ದರ್ಶನ್ ಸರ್ ಆ ರೀತಿ ಮಾಡ್ತಕ್ಕಂಥ ಒಂದು ಕೆಪಾಸಿಟಿ ಇದ್ದರೂ ಕೂಡ, ಬಟ್ ಆದರೂ ಕೂಡ ಅಂಥ ವ್ಯಕ್ತಿನ ಅವರು ದೊಡ್ಡ ಎಷ್ಟೇ ಒಂದು ಸಿನಿಮಾದಲ್ಲಿ ಕೂಡ ಒಂದು ಅವರ ಒಂದು ಸ್ಯಾಂಡಲ್ವುಡ್ ನಮ್ಮ ಕನ್ನಡ ಫಿಲ್ಮ್ ಇಂಡಸ್ಟ್ರಿಲಿ ದೊಡ್ಡ ವ್ಯಕ್ತಿ ಆದರೂ ಕೂಡ ಈ ರೀತಿ ನಡ್ಕೊಳ್ತಕ್ಕಂಥದ್ದು ದಯವಿಟ್ಟು ಅದು ಒಳ್ಳೆಯದಲ್ಲ. ಯಾಕೆ ಅಂತಂದರೆ ಎಷ್ಟೋ ಜನ ನೀವು ನೋಡ್ತಾ ಇರ್ತೀರ ಹೀರೋಗಳನ್ನ, ಅವ್ರದ್ದೇ ಆದ ಒಂದು ನಮ್ಮದೇ ಆದ ಒಂದು ಲೆವೆಲ್ಲು ಹವಾ ಅಂತ ನಾವೇನು ಕರಿತೀವಿ ಅದೆಲ್ಲ ಇಟ್ಟಿರ್ತಕ್ಕಂಥದ್ದು ಕಾಮನ್ನೇ. ಬಟ್ ಆದರೂ ಕೂಡ ರಾ ಇಂಡಸ್ಟ್ರಿ ಅಂತ ಬಂದರೆ ಅದು ರಾಜನಂಗೆ ಇರೋದು, ಮಂತ್ರಿ ಥರನೇ ಇರೋದು, ಕೆಲವೊಬ್ಬೊಬ್ಬರು ಸೈನಿಕರ ಥರನೇ ಇರೋದು, ಅದೆಲ್ಲ ನಾವು ಆಲ್ಮೋಸ್ಟ್ ನೋಡಿರ್ತೀವಿ. ಆದರೆ ದಯವಿಟ್ಟು ಎಷ್ಟೋ ಜನ ಇದನ್ನೆಲ್ಲ ಸೀರಿಯಸ್ಸಾಗಿ ತೊಗೊಳಕ್ಕೆ ಹೋಗ್ಬೇಡಿ. ಯಾಕೆ ಅಂತಂದರೆ ನಿಜವಾಗ್ಲೂ ಇಂಡಸ್ಟ್ರಿ ದರ್ಶನ್ ಸರ್ಗೆ ಈ ರೀತಿ ಎಲ್ಲ ಬೆಂಬಲ ಇದ್ದರೆ ಇರೋದು ಡೌಟ್. ಅಂದರೆ ಬೆಂಬಲ ಅಂತಂದರೆ ಏನೋ ಅಭಿಮಾನಿಗಳು ಇರ್ ಇರ್ತಾರಷ್ಟೇ, ಬೆಂಬಲ ಕೊಡ್ತಾರೆ. ಆದರೆ ಈ ರೀತಿ ರೌಡಿ ಥರ ಏನೋ ಇಟ್ಕೊಂಡು ಅವರೇ ಬೆಳೆಸ್ತಕ್ಕಂಥದ್ದು ನಿಜವಾಗ್ಲೂ ದಯವಿಟ್ಟು ಅದೆಲ್ಲ ಇಲ್ಲ. ಯಾಕೆ ಅಂತಂದರೆ ನನ್ನ ಪ್ರಕಾರ ಹೇಳೋದಾದರೆ, ಅವ್ರ ಆಡಿಯೋ ಪ್ರಕಾರ ವಿಡಿಯೋ ಪ್ರಕಾರ ಹೇಳೋದಾದರೆ ಈ ರೀತಿ ಹೇಳ್ತಾ ಇದ್ದೀನಿ ಅಷ್ಟೇ. ಆದರೆ ಅವರು ಕೊಡ್ತಿರ್ತಕ್ಕಂಥ ವಿಡಿಯೋ ಇದೇ ರೀತಿ ಇದೆ. ಇವರು ಅಂದರೆ ಸರ್ the Darshan sir ಅಭಿಮಾನಿಗಳಂತಲ್ಲ, ಇದೇ ರೀತಿ ಅವ್ರ ಸಿನಿಮಾದಲ್ಲಿ ಮುಂದೆ ಹೋಗ್ತಾ ಹೋಗ್ತಾ ದೊಡ್ಡ ದೊಡ್ಡ ಅವಕಾಶಗಳು ತ ಪಡ್ಕೋಬೇಕು ಅಂದರೆ ಮತ್ತು ಅಭಿಮಾನಿಗಳನ್ನ ಫ್ಯಾನ್ಸ್ಗಳನ್ನೆಲ್ಲ ದುಡ್ಡು ಕೊಟ್ಟು ಕೊಂಡ್ಕೋತಾರೆ, ಮತ್ತು ದುಡ್ಡನ್ನ ಚೆಲ್ತಾರೆ ಅವ್ರಿಗೆ. ದುಡ್ಡು ಚೆಲ್ಲೋದ್ರಿಂದ ಇನ್ನೂ ಹೆಚ್ಚು ಹೆಚ್ಚು ಬೆಂಬಲ ಕೊಡುತ್ತೆ ಅವ್ರಿಗೆ. ನೋಡಿ, ಎಷ್ಟೋ ಜನ ಈಗ ನೋಡಿ ದುಡ್ಡಿದ್ರೇ ಹಿಂದೆ ಬರ್ತಾರೆ ಅಂತ ಅನ್ನೋದನ್ನ ನೀವು ಕೇಳಿರ್ತೀರ. ದುಡ್ಡು ಚೆಲ್ಲಿದ್ರೆ ಸಾಕು, ಇದೇ ರೀತಿ ಹಿಂದೆ ಬರ್ತಾ ಇರ್ತಾರೆ ಅವರು ಕೂಡ. ದುಡ್ಡು ಚೆಲ್ಲಿದಾಗ ನಾವು ಯಾರಿಗೇ ಆಗಲಿ ಫ್ಯಾನ್ಸ್ ಅಂತಲ್ಲ, ಅವ್ರು ಯಾರೇ ಆದರೂ ಕೂಡ ನಮ್ಮ ಜೊತೆಲೇ ಇರ್ತಾರೆ ಅಂತಕ್ಕಂಥದ್ದು ಅವ್ರು ಹೇಳ್ತಾ ಇರ್ತಕ್ಕಂಥ ವಾದ. ಬಟ್ ಆದರೂ ಕೂಡ ಹಿಂದೆ ಎಲ್ಲ ಲಾಯರ್ ಜಗದೀಶ್ ಅವ್ರು ನೀವು ಗಮನಿಸ್ಬೋದು, ದರ್ಶನ್ ಸರ್ ಜೈಲ್ಗೆ ಹೋದಾಗ ಅವ್ರನ್ನ ಬಿಡ್ಸ್ಕೊಂಬರ್ತೀನಿ ಅಂತೆಲ್ಲ ಒಂದು ಮಾತು ಕೊಟ್ಟಿದ್ರು. ಅವ್ರನ್ನ ನಾನು ಬಿಡ್ಸ್ಕೊಬರಕ್ಕೆ ಪ್ರಯತ್ನ ಪಡ್ತೀನಿ, ನಾನು ಕೂಡ ಒಬ್ಬ ಜಗ್ಗುದಾದನೆ ಅಂತ ಕೂಡ ಜಗ್ಗು ಕಾಮೆಂಟ್ ಅಂತೆಲ್ಲ ತುಂಬ ಸಾಂಗ್ ಹಾಕೊಂಡಿದ್ದಂಥವ್ರು, ದರ್ಶನ್ ಸರ್ ಅಭಿಮಾನಿ ಅಂತ ಕೂಡ ಹೇಳ್ಕೊಂಡಿದ್ದವರು ಕೂಡ ಒಂದು ಲೆವೆಲ್ಗಿದ್ರು. ದರ್ಶನ್ ಸರ್ ಒಂದು ನಾನು ಕರ್ಕೊಂಬರ್ತೀನಿ, ಹೆಂಗಾದ್ರೂ ಮಾಡಿ ಬಿಡುಗಡೆ ಮಾಡ್ಕೊಂಬರ್ತೀನಿ ಅಂತ ಲಾಯರ್ ಜಗದೀಶ್ ಅವರು ಕೂಡ ಹೇಳ್ಕೊಂಡಿದ್ರು. ಬಟ್ ಆದರೂ ಕೂಡ ಈಗ ಲಾಸ್ಟ್ ಟೈಮ್ ನೀವು ಪ್ರಥಮ್ ಅವರು ಒಂದು ವಿಷಯ ನೋಡ್ಬೋದು, ದರ್ಶನ್ ಸರ್ ಫ್ಯಾನ್ಸ್ ಸರ್ ನಿಮ್ಮ ಫ್ಯಾನ್ಸ್ಗೆ ದಯವಿಟ್ಟು ಬುದ್ಧಿ ಹೇಳಿ ಅಂತೆಲ್ಲ ತುಂಬ ಗಲಾಟೆ ಮಾಡ್ಕೊಂಡಿದ್ರು. ನಾನು ದರ್ಶನ್ ಫ್ಯಾನ್ಸ್ ಒಂದು ವಿರುದ್ಧ ಕಂಪ್ಲೇಂಟ್ ಕೊಟ್ಟಿದ್ದೀನಿ, ನನಗೆ ಅದು ತುಂಬ ಕೊಲೆ ಬೆದರಿಕೆ ಬರ್ತಾ ಇದೆ, ಕೊಲೆ ಮಾಡೋಕ್ಕೆ ಏನೋ ಡ್ರ್ಯಾಗನ್ ತೆಗ್ದಿದ್ದಾರೆ ದೇವಸ್ಥಾನದ ಮುಂದೆ ಎಲ್ಲ ಅಂತೆಲ್ಲ ತುಂಬ ವಿಷಯಗಳೆಲ್ಲ ಚರ್ಚೆ ಆಗಿತ್ತು ಹಿಂದೆ ಎಲ್ಲ. ನೀವು ನೋಡ್ಬೋದು ಈ ರೀತಿ ಎಲ್ಲ ಆಗಿತ್ತು, ಆ ರೀತಿ ಆಗಿತ್ತು ಅಂತೆಲ್ಲ. ಬಟ್ ಆದರೂ ಕೂಡ ಇದೆಲ್ಲ ದರ್ಶನ್ ಫ್ಯಾನ್ಸೇ ಮಾಡಿದ್ದಾರೆ ಅಂತ ಅನ್ನೋದಕ್ಕೆ ಒಂದು ಸಾಕ್ಷ್ಯಾಧಾರ ಇಲ್ಲ. ಕರೆಕ್ಟಾಗಿ ನೋಡಿ, ದರ್ಶನ್ ಫ್ಯಾನ್ಸ್ಗಳು ಇದೇ ರೀತಿ ಕೆಟ್ಟದಾಗಿ ಮಾಡ್ತಿ ಮಾಡಿದ್ದಾರೆ ಅಂತ ಅನ್ನೋದಕ್ಕೆ ಸಾಕ್ಷಿ ಇಲ್ಲ. ಕೊನೆಗಳಿಗೆ ಜಗ್ಗೇಶ್ ಅವ್ರ ವಿಷಯದಲ್ಲಂತೂ ದರ್ಶನ್ ಅಭಿಮಾನಿಗಳಂತೆ ಗೊತ್ತಾಗೋಯ್ತು. ಬಟ್ ಅಂದರೆ ಅದು ಮುಗಿದೋಯ್ತು ಬಿಡಿ, ಅಲ್ಲಿಗೆ ಜಗ್ಗೇಶ್ ಸರೇ ಕೂಲಾಗ್ಬಿಟ್ರು. ಆದರೂ ಕೂಡ ಮುಂದೆ ಹೋಗ್ತಾ ಹೋಗ್ತಾ ಈಗ ನೋಡಿ, ಪ್ರ ಇವರಂತೂ ಪ್ರಥಮ್ ಸರ್ ಮತ್ತು ಇವರು ಲಾಯರ್ ಜಗದೀಶ್ ಅವರು ಒಂದು ಮಾತು ಹೇಳಿರೋ ಪ್ರಕಾರ ನಿಜಕ್ಕೂ ಇದೆಲ್ಲ ಮಾತು ನಂಬುವಂಥದ್ದ ಏನಿದೆಲ್ಲ ನಿಜಕ್ಕೂ? ಯಾಕೆಂತಂದರೆ ನಮ್ಮ ಕನ್ನಡ ಸಿನಿಮಾ ಇಂಡಸ್ಟ್ರಿ ಯಾವ ಮಟ್ಟಕ್ಕೆ ಹೋಗ್ತಾ ಇದೆ ಅಂತಕ್ಕಂಥದ್ದು ನಾವು ತಿಳ್ಕೊಬೇಕೀಗ, ಅದನ್ನು ಬೆಳೆಸ್ಬೇಕೇ ಹೊರ್ತು. ಬಟ್ ಆದರೂ ಕೂಡ ನಾವು ಅಭಿಮಾನಿಗಳು ಫ್ಯಾನ್ಸನ್ನು ಬಿಟ್ಟು ಬೇರೆ ಇನ್ನೊಂದು ಏನೋ ನಮ್ಮ ಒಂದು ಕಲ್ಪನೆಯನ್ನು ಬೇರೆ ಬೇರೆ ಕಲ್ಪನೆ ಮಾಡಿಕೊಂಡು ಮಾಡಿರ್ತಕ್ಕಂಥದ್ದು ಅದು ಒಳ್ಳೇದೇ ಅಲ್ಲ. ಈಗ ನೋಡಿ, ರಕ್ಷಕ್ ಬುಲೆಟ್ ಅವ್ರಿಗೂ ಕೂಡ ದರ್ಶನ್ ಸರ್ ತುಂಬ ಹೆಲ್ಪ್ ಮಾಡಿದ್ದಾರೆ ಅಂತ ಕೂಡ ನಾವು ಕೇಳ್ಬೋದು. ರಕ್ಷಕ್ ಬುಲೆಟ್ ಅವ್ರಿಗೆ ಏನೇನೆಲ್ಲ ಮಾಡಿದ್ದಾರೆ ಇದೆಲ್ಲ ನೀವು ಕೂಡ ನೋಡ್ತಾ ಇರ್ತೀರ ಆಗಾಗ. ಸೋಷಿಯಲ್ ಮೀಡಿಯಾದಲ್ಲಂತೂ ಚರ್ಚೆ ಆಗ್ತಾ ಇರುತ್ತೆ ಎಷ್ಟೋ, ಮತ್ತೆ ಅವರೇ ಕೂಡ ಬಂದು ಹೇಳ್ಕೊತಾರೆ, ದರ್ಶನ್ ಸರ್ ಸಹಾಯದಿಂದ ನಾನು ಇವತ್ತು ಇಷ್ಟೊಂದು ದೊಡ್ಡ ಮಟ್ಟಕ್ಕೆ ಬೆಳೀತಾ ಇದ್ದೀನಿ, ಇನ್ನು ಮುಂದೆ ಹೋಗ್ತಾ ಹೋಗ್ತಾ ಬೆಳಿತೀನಿ ಅಂತ ಕೂಡ ಹೇಳ್ಕೊಂಡಿದ್ರು the Rakshak bullet ಅವರು. ಯಾಕೆ ಅಂತಂದರೆ ಇದೆಲ್ಲ ನಿಮಗೂ ಕೂಡ ಕೇಳ್ತಾ ಇದ್ರೆ ಏನೋ ಒಂದು ದರ್ಶನ್ ಸರ್ ಇಷ್ಟೊಂದೆಲ್ಲ ಒಂದು ಸೋಷಿಯಲ್ ಸರ್ವಿಸ್ ಸಮಾಜ ಸೇವೆ ಮಾಡವ್ರ, ಆದರೂ ಕೂಡ ಏನಿದು ದರ್ಶನ್ ಸರ್ ಒಂದು ವಿಷಯ, ಒಂದು ಈ ಥರ ಒಂದು ಗ್ಯಾಂಗನ್ನು ಇಟ್ಕೊಂಡು, ರೌಡಿ ಗ್ಯಾಂಗನ್ನು ಇಟ್ಕೊಂಡು, ಒಂದು ಸೈನಿಕರ ಆರ್ಮಿ ಗ್ಯಾಂಗನ್ನು ಇಟ್ಕೊಂಡು ಒಂದು ಏನಾರ ಬಿಸ್ನೆಸ್ ನಡೆಸ್ತಾ ಇದ್ದಾರೆ ಇದೇ ರೀತಿ ಕನ್ನಡ ಇಂಡಸ್ಟ್ರಿ ಅಂತ ಕೂಡ ನಿಮ್ಗೆ ಅನಿಸ್ಬೋದು. ದಯವಿಟ್ಟು ನಿಮಗೆ ಏನು ಅನ್ಸುತ್ತೆ, ನೀವೇನಾರ ನಿಜ ಅಂತ ಅನ್ಸಿದ್ರೆ ಕಾಮೆಂಟ್ ಮಾಡಿ ತಿಳಿಸಿ. ನೀವೇನಾರ ಕಣ್ಣಾರೆ ನೋಡಿದರೆ ಮಾತ್ರ ನಿಜ ಅಂತ ನಿಮ್ಮ ಮನಸ್ಸಿಗೆ ಅನ್ಸುತ್ತೆ ಅಂತಲ್ಲ, ನೀವು ಕಣ್ಣಾರೆ ನೋಡಿದರೆ ಮಾತ್ರ ತಿಳಿಸಿ. ನಾನಂತೂ ಕಣ್ಣಾರೆ ನೋಡಿಲ್ಲ, ಬಟ್ ಆದರೂ ಕೂಡ ನನಗೆ ಈ ರೀತಿ ಒಂದು ಸುದ್ದಿಗಳು ಕೂಡ ಎಲ್ಲೂ ಬಂದಿಲ್ಲ. ಲಾಯರ್ ಜಗದೀಶ್ ಅವರು ಏನು ಹೇಳ್ತಾ ಇದ್ದಾರೆ ಆ ಪ್ರಕಾರ ಹೇಳ್ತಾ ಇದ್ದೀನಿ. ನಿಜಕ್ಕೂ ಕೂಡ ಇದೆಲ್ಲ ಒಂದು ಸತ್ಯನಾ ಸುಳ್ಳ? ಯಾಕೆ ಮತ್ತೆ ಲಾಯರ್ ಜಗದೀಶ್ ಅವರಂತೂ ಕೂಡ ಸುಮ್ಮನಾಗ್ಬಿಟ್ರು ನೋಡಿ. ಅವರು ಬಿಡ್ಸ್ಕೊಂಬತ್ತೀನಿ ಅಂತಂದಿದ್ದವರು ದರ್ಶನ್ ಸರ್ನ ಸುಮ್ಮನಾಗ್ಬಿಟ್ರು. ಯಾಕೆ ಸುಮ್ಮನಾಗ್ಬಿಟ್ರು ಅಂತಂದ್ರೆ ಈ ರೀತಿ ನೋಡಿ, ದರ್ಶನ್ ಸರ್ ಸಾಕಿದ ನಾಯಿಗಳು ಅಂತಂದ್ರೆ ಫ್ಯಾನ್ಸ್ಗಳು, ಅಭಿಮಾನಿಗಳು ದುಡ್ಡು ಚೆಲ್ಲಿರ್ತಾರೆ ಅವ್ರಿಗೆ. ಅವರು ಲಾಯರ್ ಜಗದೀಶ್ ಅವ್ರನ್ನೇ ಕೂಡ ಏನೋ ಒಂದು ಕೀಳು ಮಟ್ಟದಲ್ಲಿ ಕಂಡ್ರು. ಅವ್ರ ಮನೆ ಅವ್ರನ್ನೇ ದಾಳಿ ಮಾಡೋಕೆ ನೋಡಿದ್ರಂತೆ ಎಷ್ಟೋ ಜನ. ದಾಳಿ ಮಾಡೋಕೆ ನೋಡಿದ್ಮೇಲೆ ಈಗ ಅವ್ರನ್ನ ಬಿಡ್ಸ್ಕೊಂಬರೋದು ಮಾತ್ರ ಅಲ್ಲ, ಅವ್ರ ಸವಾಸನೇ ಬಿಟ್ಬಿಟ್ರಂತೆ ದರ್ಶನ್ ಫ್ಯಾನ್ಸ್ಗಳಂತಲ್ಲ. ದರ್ಶನ್ ವಿಷಯನ ಅಲ್ಲಿಗೆ ಕೈ ಬಿಟ್ಟುಬಿಟ್ಟೆ ನಾನು. ದರ್ಶನ್ ಒಂದು ಜೈಲಿಗ ವಿಷಯ ಇದೆಯಲ್ಲ, ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ಒಂದು ಆರೋಪಿ ಸ್ಥಾನದಲ್ಲಿದ್ದಾರೆ ದರ್ಶನ್ ಸರ್ ಈಗ. ಆ ವಿಷಯದಲ್ಲಿ ನಾನು ಕೈ ಬಿಟ್ಬಿಡೆ ಅಂತ ಕೂಡ ಹೇಳ್ಕೊಂಡಿದ್ದ ಹೇಳ್ಕೊಂಡಿದ್ದಾರೆ ಅವರು. ಆದರೆ ಮುಂದೆ ದರ್ಶನ್ ಸರ್ ವಿಷಯದಲ್ಲಂತೂ ಅವ್ರ ತಲೆ ಹಾಕಿದ್ರು. ಯಾಕೆಂತಂದ್ರೆ ಏನಂತಾರೆ, ವಿರೋಧಿ ಆಗ್ಬಿಟ್ರು ದರ್ಶನ್ ಸರ್ಗೆನೆ. ನೋಡಿ, ದರ್ಶನ್ ಅವ್ರ ಸರ್ಗೆ ಏನಂತಂದ್ರೆ ಹಿಂದೆ ಬಿಡಿಸ್ಕೊಂಡ್ಬರ್ತೀನಿ ಅಂದಿದ್ರು, ಮುಂದೆ ಹೋಗ್ತಾ ಹೋಗ್ತಾ ವಿರೋಧಿನೇ ಆಗ್ಬಿಟ್ರು ಅಂತಂದ್ರೆ ಇದೆಲ್ಲ ಫ್ಯಾನ್ಸೇ ಕಾರಣ, ದರ್ಶನ್ ಸರ್ ಫ್ಯಾನ್ಸ್ ಕಾರಣ. ಆ ಆ ಥರ ಅವರೇ ವಿಡಿಯೋದಲ್ಲಿ ಹೇಳ್ಕೊಂಡಿರೋದು, ಸ್ವತಃ ಸ್ವತಃ ವಿಡಿಯೋದಲ್ಲಿ ಹೇಳ್ಕೊಂಡಿರ್ತಕ್ಕಂಥ ಒಂದು ವಿಡಿಯೋ ನಿಮಗೆ ಕಣ್ಣಾರೆ ತೋರಿಸಿದ್ದೀನಿ. ಮುಂದೆ ಇನ್ನೂ ಏನು ಏನೇನು ದರ್ಶನ್ ಸರ್ ಬಗ್ಗೆನೇ ತುಂಬ ವಿಡಿಯೋಗಳು ಬರುತ್ತೆ, ದಯವಿಟ್ಟು ದಿನ ನೋಡ್ತಾ ಇರ್ರಿ. Thank you.